ಪ್ರತಿಯುಗದಲ್ಲೂ ಅನ್ಯಾಯದ ಅಂತ್ಯಕ್ಕಾಗಿ ಒಬ್ಬಳು ಮಹಾಕಾಳಿ ಜನ್ಮ ತಾಳುತ್ತಾಳೆ. ನಗರದ ಒಂದು ಸಾಮಾನ್ಯ ಗಲ್ಲಿಯಲ್ಲಿ ಜೀವನ ಸಾಗಿತ್ತು. ಆದರೆ ಒಂದು ಮೂಲೆ, ಅಲ್ಲಿ ಮುಗ್ಧತೆಯ ನಡುವೆ ಅನ್ಯಾಯದ ಮಳೆ ಸುರಿಯುತ್ತಿತ್ತು. ಈ ಎಲ್ಲವನ್ನು ನಿಶಬ್ದವಾಗಿ ಗಮನಿಸುತ್ತಿದ್ದಳು ಅವಳು. ಮೌನ ಈಗ ಜ್ವಾಲೆಯಾಗಿ ಬೆಳೆದಿತ್ತು. ಒಳಹುಟ್ಟಿದ ಆರ್ತನಾದವು ಶಕ್ತಿಯನ್ನು ಎಚ್ಚರಿಸಿತು. ಅನ್ಯಾಯವು ಮಿತಿ ಮೀರಿದಾಗ ದೇವಿ ಎಚ್ಚರವಾದಳು. ನೀಲವರ್ಣದ ದೇಹ, ಅಸಂಖ್ಯ ಭುಜಗಳು, ಜ್ವಲಿಸುವ ಕಣ್ಣುಗಳು. ಅವಳೀಗ ಕಾಳಿಯಾಗಿ ರೂಪು ತಾಳಿದ್ದಳು. ಪ್ರತಿ ಬಾರಿಯೂ ಅನ್ಯಾಯದ ಮೇಲೆ ಅವಳ ಪ್ರಹಾರ. ನ್ಯಾಯ ತರಲು ಬಂದಿದ್ದಳು ಮತ್ತು ಏನೂ ಬಿಡಲಿಲ್ಲ. ಶಾಂತಿ ಹಿಂತಿರುಗಿತು. ಗಲ್ಲಿ ಮತ್ತೆ ನಗತೊಡಗಿತು. ದೇವಿ ಈಗ ಹಿಂತಿರುಗುತ್ತಿದ್ದಾಳೆ. ಅವಳು ಕೇವಲ ರೂಪ ಅಲ್ಲ, ಅವಳು ಚೈತನ್ಯ. ಅವಳು ಕೇವಲ ದೇವಿಯಲ್ಲ, ಅವಳು ಪ್ರತಿ ನಾರಿಯ ಹೃದಯದಲ್ಲಿ ವಾಸಿಸುತ್ತಾಳೆ. ಅವಳು ಶಾಂತವಾಗಿ ಕಾಣಿಸಬಹುದು, ಆದರೆ ಅಗತ್ಯ ಬಂದಾಗ ಕಾಳಿ ಮಹಾಕಾಳಿಯಾಗಿ ಮಾರ್ಪಡುತ್ತಾಳೆ. ಹರ ಹರ ಮಹಾದೇವ.